Hi friends, welcome to my channel. ಮೊದಲನೇದಾಗಿ ಎಲ್ರಿಗೂ ನಮಸ್ಕಾರ. ನಮಗೆ ಇವಾಗ ಬಿಸಿಲುಗಾಲ ಸ್ಟಾರ್ಟ್ ಆಯ್ತಲ್ವ, ಬೇಸಿಗೆ ಸ್ಟಾರ್ಟ್ ಆಯಿತು. ಬೇಸಿಗೆಯಲ್ಲಿ ಏನಾದರೂ ತಣ್ಣಗಿರುವಂಥದ್ದು ಕುಡಿದ್ರೆ ಹೊಟ್ಟೆಲಿ ಒಂಥರ ಸಮಾಧಾನ. ಸೊ ಬೇಸಿಗೆ ಕಾಲ ಬಂದರೆ ನಾವು ಜ್ಯೂಸ್ಗಳು, ಲಸ್ಸಿಗಳು, ಐಸ್ ಕ್ರೀಮ್ಗಳನ್ನು ಜಾಸ್ತಿ ಕುಡಿತಾ ಇರ್ತೀವಿ. ಸೊ ಆವಾಗ ಹೊರಗಡೆಯಿಂದ ತಂದು ಕುಡಿಯೋದು ಜಾಸ್ತಿ ಆಗುತ್ತೆ. ಐಸ್ ಕ್ರೀಮ್ ಆಗಿರ್ಬೋದು, ಲಸ್ಸಿ ಆಗಿರ್ಬೋದು, ಫ್ರೂಟ್ ಜ್ಯೂಸ್ ಆಗಿರ್ಬೋದು, ಅಥವಾ ನಮಗೆ ಕೂಲ್ ಡ್ರಿಂಕ್ಸ್ ಆಗಿರ್ಬೋದು. ಇದನ್ನೆಲ್ಲ ಹೊರಗಡೆ ತಂದುಬಿಟ್ಟು ಜಾಸ್ತಿ ಕುಡಿತಾ ಇರ್ತೀವಿ. ಸೊ ಆ ಥರ ಕುಡಿಯೋದು ಅಷ್ಟು ಒಳ್ಳೇದಲ್ಲ ನಮ್ಮ ಹೆಲ್ತ್ಗೆ. ಮತ್ತು ಬೇಸಿಗೆ ಕಾಲದಲ್ಲಿ ನಾವು ಏನು ಫುಡ್ ತೊಗೊಳ್ತೀವೋ ಅದೆಲ್ಲ ಬೇಗ ಡೈಜೆಷನ್ ಕೂಡ ಆಗಲ್ಲ ನಮಗೆ. ಹಾಗಾಗಿ ಲೈಟ್ ಆಗಿರುವಂಥ ಫುಡ್ಡನ್ನು ಜಾಸ್ತಿ ಪ್ರಿಪೇರ್ ಮಾಡ್ತಾರೆ ಜಾಸ್ತಿ ಜನ. ಸೊ ಅಂಥ ಒಂದು ಡೆಲಿಷಿಯಸ್ ಆಗಿರುವಂಥ ಜ್ಯೂಸ್, ಹಾಗೆ ಮತ್ತು ನಮಗೆ ಫ್ರೆಶ್ ಆಗಿ ತಣ್ಣಗೆ ಯಾವಾಗ ಬೇಕೋ ಆವಾಗ ಮಾಡ್ಕೊಂಡು ಕುಡಿಯುವಂಥ ಒಂದು ಜ್ಯೂಸ್ ರೆಸಿಪಿನ ತೋರಿಸ್ತಾ ಇದ್ದೀನಿ. ಸೊ ಮನೇಲಿ ಆ್ಯಪಲ್ ಅಂತೂ ಎಲ್ಲರ ಮನೆಗಳಲ್ಲೂ ಇದ್ದೇ ಇರುತ್ತೆ, ಕಾಮನ್ನಾಗಿ ಎಲ್ಲರ ಮನೆಯಲ್ಲೂ ಆ್ಯಪಲ್ ಇರುತ್ತೆ. ಸೊ ತರ್ತೀವಿ, ಕೆಲವೊಂದು ಸತಿ ತಿನ್ನೋಕ್ಕಾದರೆ ತಿಂತೀವಿ, ತಿನ್ನೋಕ್ಕಾಗಿಲ್ಲ ಅಂದರೆ ಅದು ಹಂಗೆ ಇಟ್ಟು ಇಟ್ಟು ಡ್ರೈ ಆಗಿಬಿಡುತ್ತೆ. ಮತ್ತು ಸ್ಕಿನ್ ಅನ್ನೋದು ಸ್ವಲ್ಪ ರಫ್ ಆಗೋಕ್ಕೆ ಸ್ಟಾರ್ಟ್ ಆಗುತ್ತೆ. ಸೊ ಆ ಥರ ಇದ್ದಾಗ ನಾವೇನು ಮಾಡ್ತೀವಿ, ಆ್ಯಪಲ್ನ ಕಟ್ ಮಾಡಿ ಬಿಸಾಕೋದು, ಬೇರೆ ಏನಾದರೂ ಮಾಡ್ತೀವಿ. ಇಲ್ಲ ಸ್ವಲ್ಪ ಇನ್ನೊಂದು ಚೂರು ಹಾಳಾದರೆ ಅಯ್ಯೋ ಹಾಳಾಯಿತು ತಿನ್ನೋಕ್ಕಾಗಲ್ಲ ಅಂದ್ಬಿಟ್ಟು ತೆಗೆದು ಬಿಸಾಕ್ಬಿಡ್ತೀವಿ. ಸೊ ಆ ಥರ ನೀವು ಬಿಸಾಕೋದಕ್ಕೂ ಮುಂಚೆ ಈ ವಿಡಿಯೋನ ಒಂದ್ಸರಿ ಕಂಪಲ್ಸರಿ ನೋಡಿ. ಯಾವುದೇ ಆ್ಯಪಲ್ ಆಗಲಿ ಯಾವುದೇ ಫ್ರೂಟ್ ಆಗಲಿ ಸಡನ್ನಾಗಿ ಬಿಸಾಕೋಕೆ ಹೋಗಬೇಡಿ. ಕಟ್ ಮಾಡಿ ಫಸ್ಟ್ ಒಳಗಡೆ ನೋಡಿ, ಚೆನ್ನಾಗಿದ್ದರೆ ಓಕೆ, ಚೆನ್ನಾಗಿಲ್ದಿರನೇ ಕೆಲವ್ರು ಕಟ್ ಮಾಡಿ ಕೂಡ ನೋಡಲ್ಲ, ತೆಗೆದು ಡಸ್ಟ್ಬಿನ್ಗೆ ಹಾಕ್ಬಿಡ್ತೀರಾ. ಸೊ ಆ ಥರ ಮಾಡಬೇಡಿ ಯಾವುದೇ ಆ್ಯಪಲ್ ಆಗಲಿ. ಸೊ ಒಂದು ವೇಳೆ ಅರ್ಧ ಕೆಟ್ಟಿದೆ, ಒಂದು ಅರ್ಧ ಭಾಗ ಚೆನ್ನಾಗಿದೆ ಅಂತ ಅಂದಾಗೂ ಕೂಡ ನೀವು ಈ ಥರ ಕೆಟ್ಟೋಗಿರೋ ಭಾಗನ ತೆಗೆದುಬಿಟ್ಟು ಚಿಕ್ಕ ಚಿಕ್ಕ ಪೀಸ್ಗಳನ್ನಾಗಿ ಮಾಡ್ಕೊಳ್ಳಿ. ಚರ್ಮ ಓಕೆ, ನಿಮಗೆ ಸ್ಕಿನ್ ಬೇಕಂದರೆ ನೀವು ಕಟ್ ಮಾಡ್ಕೋಬೋದು, ಬೇಡ ಅಂದರೆ ಪೀಲ್ ಮಾಡಿಬಿಟ್ಟು ಸ್ಕಿನ್ನನ್ನು ಕೂಡ ನೀವು ತೆಗಿಬೋದು. ಬಟ್ ನಾನಿವತ್ತು ಸ್ಕಿನ್ ಸಮೇತನೇ ಮಾಡ್ತಾಯಿದ್ದೀನಿ. ಇಲ್ಲಿ ಸ್ಕಿನ್ ಇರಲಿ, ತೆಗಿಯೋದು ಬೇಡ ಅಂದ್ಕೊಂಡೆ. ಹಾಗಾಗಿ ಈಗ ಈ ಥರ ಆ್ಯಪಲ್ಗಳನ್ನೆಲ್ಲ ಒಳಗಡೆ ಬೀಜ ಮಾತ್ರ ತೆಗೆದುಬಿಟ್ಟು ಪೀಸಸ್ ಆಗಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಇಲ್ಲಿ ಒಂದು ಮಿಕ್ಸಿ ಜಾರ್ ತೊಗೊಂಡಿದ್ದೀನಿ. ಮಿಕ್ಸಿ ಜಾರ್ಗೆ ಕಟ್ ಮಾಡಿ ಇಟ್ಕೊಂಡಿರುವಂಥ ಎಲ್ಲ ಆ್ಯಪಲ್ ಪೀಸ್ಗಳನ್ನು ಮಿಕ್ಸಿ ಜಾರ್ಗೆ ಹಾಕ್ಕೊಳ್ತಾ ಇದ್ದೀನಿ. ನಂತರ ನಮಗೆ ಸ್ವೀಟ್ಗೆ ಶುಗರ್ ಹಾಕ್ಕೊಳ್ತಾ ಇದ್ದೀನಿ. ಚಿಕ್ಕ ಬೌಲಲ್ಲಿ ಒಂದು ಬೌಲು ಅಂದರೆ ಒಂದು 3 ಟೇಬಲ್ ಸ್ಪೂನಷ್ಟು ಸಕ್ಕರೆನ ಹಾಕ್ಕೊಳ್ತಾ ಇದ್ದೀನಿ. ಶುಗರ್ ಹಾಕ್ಕೊಂಡು ಈಗ ಇದನ್ನು ಜಸ್ಟ್ ಒಂದ್ಸರಿ ಗ್ರೈಂಡ್ ಮಾಡ್ಕೊಳ್ಳೋಣ. ಅಂದರೆ ಪೀಸ್ಗಳೆಲ್ಲೂ ಇಲ್ದಿರ ಸ್ವಲ್ಪ ಪೇಸ್ಟ್ ಆಗೋ ತನಕ ಇದನ್ನು ಗ್ರೈಂಡ್ ಮಾಡ್ಕೊಳ್ಳೋಣ. ಸೊ ನೋಡಿ, ಇಲ್ಲಿ ಕಾಣಿಸ್ತಾ ಇದೆಯಲ್ವ ಈ ಥರ. ಇದಕ್ಕೆ ನಾನು ನೀರು ಅಥವಾ ಹಾಲು ಏನೂ ಹಾಕಿಲ್ಲ. ಸೊ ಇವಾಗ ಒಂದ್ಸರಿ ಗ್ರೈಂಡ್ ಮಾಡ್ಕೊಂಡ ನಂತರ ನಾನು ಇದಕ್ಕೆ ಒಂದು ಗ್ಲಾಸಷ್ಟು ಹಾಲು ಹಾಕ್ಕೊಳ್ತಾ ಇದ್ದೀನಿ, ಗಟ್ಟಿ ಹಾಲು. ಸೊ ನೀವು ಹಸು ಹಾಲಾಗಿರ್ಬೋದು, ಪ್ಯಾಕೆಟ್ ಹಾಲಾಗಿರ್ಬೋದು, ನೀವು ಯಾವ್ದು ಯೂಸ್ ಮಾಡ್ತೀರೋ ಅದನ್ನು ಹಾಕ್ಕೊಂಡು ಮತ್ತೊಂದು ಸರಿ ಗ್ರೈಂಡ್ ಮಾಡಿಕೊಂಡ್ರೆ ಆಯಿತು. ಸೊ ಇವಾಗ ಇಲ್ಲಿ ನಮಗೆ ಆ್ಯಪಲ್ ಜ್ಯೂಸ್ ಅನ್ನೋದು ರೆಡಿಯಾಗಿದೆ. ನೀವು ಹೀಗೆ ತೊಗೊಳಕ್ಕಾಗಲ್ಲ, ಯಾಕಂದರೆ ನಾವು ಸಿಪ್ಪೆ ಸಮೇತ ಹಾಕ್ಕೊಂಡಿದ್ದೀವಲ್ವ ಆ್ಯಪಲ್ನ. ಹಾಗಾಗಿ ಇವಾಗ ಈ ಥರ ತೊಗೊಳೋದಕ್ಕಿಂತ ನೀವು ಒಂದು ಫಿಲ್ಟರ್ ತೊಗೊಂಡು ಈ ಥರ ಸೋಸ್ಕೊಂಡ್ರೆ ನಿಮಗೆ ಜ್ಯೂಸ್ ಅನ್ನೋದು ಪರ್ಫೆಕ್ಟಾಗಿರುತ್ತೆ. ಮತ್ತು ನಿಮಗೆಲ್ಲೂ ಬಾಯಿಗೆ ಸಿಗಲ್ಲ. ನಿಮಗೆ ಸ್ಕಿನ್ ಹಾಗೆ ಹಾಕಿದ್ದೀವಲ್ಲ ಆ್ಯಪಲ್ ಸ್ಕಿನ್ನು, ಅದೆಲ್ಲೂ ಸಿಗಲ್ಲ ನಿಮಗೆ ಬಾಯಿಗೆ. ಇವಾಗ ಇದು ಇಳಿಯೋದಕ್ಕೆ ಸ್ವಲ್ಪ ಕಷ್ಟ ಆಗ್ಬೋದು, ಯಾಕಂದರೆ ತಿಕ್ಕಾಗಿದೆ, ನಾವು ಹಾಲೆಲ್ಲ ಹಾಕ್ಕೊಂಡಿದ್ದೀವಲ್ಲ ತಿಕ್ಕಾಗಿದೆ. ಹಾಗಾಗಿ ಒಂದು ಸ್ಪೂನ್ ತೊಗೊಂಡು ನೀವು ಈ ಥರ ಮಾಡಿಕೊಂಡ್ರೆ ನಿಮಗೆ ಗಟ್ಟಿಯಾಗಿರುವಂಥ ಆ್ಯಪಲ್ ಜ್ಯೂಸು ಮನೇಲೇ ರೆಡಿ ಆಗುತ್ತೆ. ಸೊ ನಾವು ಹೊರಗಡೆ ಹೋದರೆ ಒಂದು ಆ್ಯಪಲ್ ಜ್ಯೂಸ್ಗೆ 40 ರುಪೀಸ್ 50 ರುಪೀಸ್ ತನಕನೂ ಕೊಡಬೇಕು. ಮತ್ತು ಅವ್ರು ಯಾವ ಥರ ಆ್ಯಪಲ್ ಹಾಕಿರ್ತಾರೆ ಅಂತ ಕೂಡ ನಮಗೆ ಗೊತ್ತಾಗಲ್ಲ. ಫ್ರೆಶ್ ಆಗಿರೋದು ಹಾಕ್ತಾರ ಯಾವ್ದು ಹಾಕ್ತಾರೋ ನಮಗೆ ಗೊತ್ತಾಗಲ್ಲ. ಸೊ ಆ ಥರ ಹೊರಗಡೆ ಆ್ಯಪಲ್ ಜ್ಯೂಸ್ ಆಗಲಿ ಫ್ರೆಶ್ ಫ್ರೂಟ್ ಜ್ಯೂಸ್ ಯಾವುದಾದ್ರೂ ತೊಗೊಂಡು ಕುಡಿಯೋಕ್ಕೂ ಮುಂಚೆ ಈ ವಿಡಿಯೋ ಒಂದ್ಸರಿ ನೋಡ್ಕೊಳ್ಳಿ. ಯಾವುದೇ ಫ್ರೂಟ್ ಆಗಲಿ ಬೇಸಿಗೆ ಕಾಲಕ್ಕೆ ನಿಮಗೆ ಜ್ಯೂಸ್ ಮಾಡ್ಕೊಂಡು ಕುಡಿಬೇಕು ಅಂತ ಅನ್ನಿಸ್ದಾಗ ಮಕ್ಕಳಿಂದ ಹಿಡಿದು ದೊಡ್ಡವ್ರ ತನಕ ನೀವು ಈ ಜ್ಯೂಸನ್ನು ಮನೆಯಲ್ಲೇ ಮಾಡಿಕೊಂಡು ಕುಡಿಬೋದು. ಸೊ ಇಲ್ಲಿ ಕಾಣಿಸ್ತಾ ಇದೆ ನೋಡಿ ನಿಮಗೆ, ನಾನು ಇದೆಲ್ಲ ಜ್ಯೂಸ್ ನೀಟಾಗಿ ಸೋಸ್ಕೊಂಡಿದ್ದೀನಿ. ಸೋಸ್ಕೊಂಡ ನಂತರ ಅದ್ರ ಸಿಪ್ಪೆ ಎಲ್ಲ ಇದರಲ್ಲಿ ಬಂದಿದೆ ಮೇಲ್ಗಡೆ. ಇವಾಗ ಇದನ್ನು ತೆಗೆದ್ಬಿಟ್ಟು ನಾನು ಗಿಡಕ್ಕೆ ಹಾಕ್ಕೊಳ್ತಾ ಇದ್ದೀನಿ, ಅಂದರೆ ಕಾಂಪೋಸ್ಟ್ಗೆ ಹಾಕ್ಕೊಳ್ತಾ ಇದ್ದೀನಿ. ಸೊ ಇಲ್ಲಿ ನೋಡಿ ನಿಮಗೆ ಒಳ್ಳೆ ರುಚಿಕರವಾದಂಥ ತಿಕ್ಕಾಗಿರುವಂಥ ಲಸ್ಸಿ ಅಂತಲೂ ಹೇಳ್ಬೋದು ಅಥವಾ ಆ್ಯಪಲ್ ಜ್ಯೂಸ್ ಅಂತಲೂ ಹೇಳ್ಬೋದು. ಫ್ರೆಶ್ ಆಗಿರುವಂಥ ಆ್ಯಪಲ್ ಜ್ಯೂಸ್ ರೆಡಿಯಾಗಿದೆ. ಸೊ ಎಷ್ಟು ಹೆಲ್ದಿ ಅಲ್ವಾ ನಮಗೆ ಆ್ಯಪಲ್ ಜ್ಯೂಸ್. ಇದರಲ್ಲಿ ಹಾಲು ಹಾಕ್ಕೊಂಡಿದ್ದೀವಿ, ಆ್ಯಪಲ್ ಹಾಕಿದ್ದೀವಿ, ಸ್ವೀಟಿಗೆ ಬೇಕಾದಷ್ಟು ಶುಗರ್ ಹಾಕ್ಕೊಂಡಿದ್ದೀವಿ. ಸೊ ಸೂಪರ್ ಆಗಿರುವಂಥ ಆ್ಯಪಲ್ ಜ್ಯೂಸ್ ರೆಡಿ ಆಯಿತು. ಸೊ ನೋಡಿದ್ರಲ್ಲ ಫ್ರೆಂಡ್ಸ್, ಇವತ್ತಿನ ವಿಡಿಯೋ ಇದಾಗಿತ್ತು. ಈ ವಿಡಿಯೋ ನಿಮ್ಗೆ ಇಷ್ಟ ಆದರೆ ತಪ್ಪದೆ ಒಂದು ಲೈಕ್ ಮಾಡಿ ಆ್ಯಂಡ್ ಶೇರ್ ಮಾಡಿ. ಇದುವರೆಗೂ ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಅವರೆಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತಷ್ಟು ಮತ್ತಷ್ಟು ಹೊಸ ಹೊಸ ವಿಡಿಯೋಗಳನ್ನು ಪೋಸ್ಟ್ ಮಾಡ್ತೀನಿ. ಸೊ ಇವಾಗ ನಮಗೆ ರೆಡಿಯಾಗಿರುವಂಥ ಆ್ಯಪಲ್ ಜ್ಯೂಸ್ನ ಒಂದು ಗಾಜಿನ ಗ್ಲಾಸ್ಗೆ ನಾನಿಲ್ಲಿ ಸರ್ವ್ ಮಾಡ್ಕೋತಾ ಇದ್ದೀನಿ.
ನೀವು ಕೂಡ ನಿಮ್ಮ ಮನೆಗಳಲ್ಲಿ ಟ್ರೈ ಮಾಡಿ ನಿಮ್ಗೆ ಯಾವ ಥರ ಬಂತು ಅಂತ ನನಗೆ ಕಾಮೆಂಟ್ ಮಾಡಿ ತಿಳಿಸಿ. ಹಾಗೆ ಬೇಸಿಗೆ ಕಾಲಕ್ಕೆ ಹೊರಗಡೆ ಹೋಗಿ ಜ್ಯೂಸ್ಗಳನ್ನು ಕುಡಿಯೋದು ಅವಾಯ್ಡ್ ಮಾಡಿ, ಆದಷ್ಟು ಮನೆಯಲ್ಲೇ ಪ್ರಿಪೇರ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಸೊ ಫೈನಲ್ ಆಗಿ ಒಳ್ಳೆ ಲುಕ್ಗೋಸ್ಕರ ನಾನಿಲ್ಲಿ ನಮ್ಮ ಗಿಡದಲ್ಲಿ ಬೆಳೆದಿರುವಂಥ ರೋಸ್ ಪೆಟಲ್ಸ್ಗಳನ್ನು ಹಾಕ್ಕೊಳ್ತಾ ಇದ್ದೀನಿ. ಪನ್ನೀರ್ ರೋಸ್ ಅಂತ ಏನು ಹೇಳ್ತಾರಲ್ವ, ಆ ಪನ್ನೀರ್ ರೋಸ್ ಪೆಟಲ್ಸ್ಗಳನ್ನು ಮೇಲ್ಗಡೆ ನಾನು ಡೆಕೋರೇಷನ್ಗೋಸ್ಕರ ಹಾಕ್ಕೊಂಡಿದ್ದೀನಿ. ಸೊ ನಿಮ್ಮ ಹತ್ರ ಇದ್ದರೆ ನೀವು ಹಾಕ್ಕೊಳ್ಳಿ, ಇಲ್ಲ ಅಂದರೆ ಸ್ಕಿಪ್ ಮಾಡಿ. ಸೊ ನಮಗೆ ತಣ್ಣಗಿರುವಂಥ ಆ್ಯಪಲ್ ಜ್ಯೂಸ್ ರೆಡಿಯಾಗಿದೆ. So thank you so much friends, ಎಲ್ರಿಗೂ keep watching Vedhachandu G channel.